ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಂಗಳಸೂತ್ರ. ಇದು ಉದ್ದ ಬಂದುಬಿಟ್ಟು ಮೂವತ್ತು ಇಂಚ್ವರೆಗೂ ಬರುತ್ತೆ. ಪೈಪ್ ಕಟಿಂಗು ಮತ್ತು ಸಿಲಿಂಡರ್ ಆಕಾರದಲ್ಲಿ ಕರ್ಮಣಿಯನ್ನು ಕೂಡ ಬಳಸಿದ್ದಾರೆ. ಈ ತಾಳಿ ಚೈನ್ ವಿಶೇಷತೆ ಏನಪ್ಪ ಅಂತಂದರೆ, ಇದನ್ನು ನೀವು ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ಡಬಲ್ ಎಳೆ ಆದ್ರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತಾಳಿ ನಿಮಗೆ ಬೇರೆ ಥರ ಬೇಕಂದ್ರೂ ಕೂಡ ಹಾಕಿಕೊಡ್ತೀವಿ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ತಾಳಿ ಬೇಡ ಅಂತಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ, ತಾಳಿ ಬೇಕಂದರೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನ್ ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ಹುಡುಗರಿಗಂತಲೇ ಹೇಳಿ ಮಾಡಿಸ್ದಂಗಿದೆ. ತುಂಬ ಚೆನ್ನಾಗಿದೆ ಡಿಸೈನು, ಹೊಸ ಡಿಸೈನಲ್ಲಿ ಬಂದಿದೆ. ನೀವೇನಾದರೂ ಕತ್ತಿಗೆ ಹಾಕ್ಕೊಂಡ್ರೆ ಎಲ್ಲರೂ ಕೂಡ ಕೇಳ್ತಾರೆ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು. ಆ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಸಿಂಹ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಮಾತ್ರ. ಇದು ಪಂಚಲೋಹ ಆಗಿರೋದ್ರಿಂದ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇದ್ದಾರೆ ನೋಡಿ ಯಾವ ರೀತಿ ಇದೆ ಅಂತ, ಎಷ್ಟು ಲೆಂತ್ ಬರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಇದ್ರ ಬೆಲೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design two gram gold choker cum necklace ನೋಡಿ. ತುಂಬ ಸಿಂಪಲ್ ಆಗಿದ್ದರೂ ಕೂಡ ಹಾಕ್ಕೊಂಡಾಗಂದ್ರೂ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲ ಗ್ರೀನ್ ಕಲರ್ ಸ್ಟೋನು, ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಮೇಲೆ ಒಂದು ನಾಲ್ಕು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಇದೆ ಅದೇ ರೀತಿ ಕೊಟ್ಟಿದ್ದಾರೆ. ಇನ್ನು ಇದು ಪಟ್ಟಿ ಚೈನ್ ಅಂತೂ ನಿಮಗೆ ಗೊತ್ತೇ ಇರುತ್ತೆ, ತೊಗೊಂಡವ್ರಿಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಹಿಂದೆ ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಬಳೆಗಳು, ಲಕ್ಷ್ಮಿ ಕಮ್ ಕಳಸ ಇರುವಂಥ ಡಿಸೈನ್ ಇದೆ. ಎರಡು ಥರ ಕಾಣುತ್ತೆ ಇದು. ತುಂಬ ಜನ ಪಂಚಲೋಹದಲ್ಲಿ ಡಿಸೈನನ್ನು ಕೇಳ್ತಾ ಇದ್ರಿ, ಇದು ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ದಿಟ್ಟು ಚಿನ್ನದ ಥರನೇ ಇದೆ, ಒಳಗಡೆ ಅಂತೂ ಬೆಣ್ಣೆ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ. ಇದರಲ್ಲಿ size two point four, two point six, two point eight ಸಿಗುತ್ತೆ. ಮೂರು ಸೈಜಲ್ಲೂ ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋಲ್ಲ, ಅಂದರೆ ತಣ್ಣೀರಿಗೆ ಹಾಕಿದರೆ ಏನೂ ಆಗೋಲ್ಲ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡಿ, ಕಲರ್ ಶೇಡ್ ಆಗುತ್ತೆ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ನೆಕ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ಚಂದ್ರಮುಖಿ ಡಿಸೈನ್ ಅಂತಲೂ ಕರೀತಾರೆ, ಗಜ್ರಿ ಡಿಸೈನ್ ಅಂತಲೂ ಕರೀತಾರೆ.
ಅದಕ್ಕೆ ಮುದ್ದಾಗಿರುವಂಥ ಗಣೇಶನ ಪದಕ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಇದನ್ನು ಹುಡುಗಿರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಕರಿಮಣಿ ಸರ. ಇದು ಹದಿನೆಂಟು ಇಂಚ್ವರೆಗೂ ಬರುತ್ತೆ. ಇದಕ್ಕೆ ವಿಕ್ಟೋರಿಯನ್ ಡಿಸೈನ್ ಅಂತ ಕರೀತಾರೆ ನೋಡಿ. ತುಂಬ ಚೆನ್ನಾಗಿದೆ. ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೆ, ಬೇಗ ಖಾಲಿಯಾಗಿತ್ತು. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ ಕೊಟ್ಟು ಅದ್ರ ಮೇಲೆ ಫ್ಲವರ್ ಡಿಸೈನಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ನಂತರ ಅದು ಸುತ್ತಲೂ ಪಿಕಾಕ್ ಡಿಸೈನಲ್ಲಿ ವೈಟ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ಹಾಗೆ ಹಾಗೆ ಸಿಂಗಲ್ ಎಳೆ ಕರಿಮಣಿ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design two gram gold choker cum necklace peacock ಡಿಸೈನಲ್ಲಿ ಬಂದಿದೆ. ತುಂಬ ಸುಂದರವಾಗಿದೆ. ತುಂಬ ಜನ ಇಷ್ಟಪಡೋದ್ರಲ್ಲಿ ಇದು ಒಂದು ನೆಕ್ಲೆಸ್ ಕೂಡ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಅಲ್ಲಿ ಏನು ಪದಕ ಕೊಟ್ಟಿದ್ದಾರೆ ಅದೇ ಥರ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತೀವಿ. ಕಿವಿ ಓಲೆಗೆ ಹಿಂದೆ ತರಿಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಅದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದೀವಿ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಪದಕ ಎದ್ದು ಬರ್ತಾ ಇದೆ ಅಂದರೆ ಲೈಟಿನ ಬೆಳಕಿಗೆ ಅಲ್ಲಿ ಬಳಸಿರುವಂಥ ಸ್ಟೋನ್ಗಳು ನೋಡ್ಬೋದು ಹೆಂಗೆ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸಿಗೆ ಕೊಡ್ತಾ ಇದ್ದೀವಿ, ಬರೀ ನಾನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಬೇಕಾದರೆ ಚೈನ್ ಕೂಡ ಕೊಡ್ತೀವಿ. ನೀವು ಯಾವುದು ಸೆಲೆಕ್ಟ್ ಮಾಡಿ ನಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀರಾ ನೋಡಿ, ಅದನ್ನೇ ಕಳಿಸ್ಕೊಡ್ತೀವಿ. Next design three gram gold polish long necklace. Long necklace ಅಂತಂದರೆ ಫುಲ್ ಲೆಂತ್ ಬರಲ್ಲ, ಶಾರ್ಟ್ ನೆಕ್ಲೆಸ್ ಅಂದರೆ ಫುಲ್ ಕತ್ತಿಗೆ ಬರಲ್ಲ. ಇದು ಟ್ವೆಂಟಿ ಫೋರ್ ಇಂಚ್ ಬರುತ್ತೆ ನೋಡಿ, ಅಂದರೆ ತ್ರೀ ಫೋರ್ಗೆ ಹಾಕ್ಕೋಬೋದು. ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಕೆಳಗಡೆ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತಿಲಕ ಆಕಾರದಲ್ಲಿ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇನ್ನು ಮೇಲೆ ನೋಡೋದಾತಂದರೆ ಎಷ್ಟೊಂದು ಥರದ ಮೋಪನ್ನು ಕೂಡ ಕೊಟ್ಟಿದ್ದಾರೆ. ಫ್ಲವರ್ ಡಿಸೈನಲ್ಲಿದೆ ಮತ್ತು ಹಾರ್ಟ್ ಡಿಸೈನಲ್ಲಿದೆ. ಒಂದು ಎಷ್ಟಂದರೆ ಒಂದು ಐದು ಮೋಪನ್ನು ಕೊಟ್ಟು ಆ ನಂತರ ಗೋಲ್ಡ್ ಗುಂಡುಗಳ ಥರ ಚೈನನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತಲೇ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಕಲರ್ಗೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ ರೀ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕೋಕ್ಕೆ ಹೋಗಬೇಡಿ. ಇದ್ರ ಬೆಲೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಎರಡೆಳೆ ಕರಿಮಣಿ ಸರ.
ಅದ್ರ ಮಧ್ಯದಲ್ಲಿ ಏನಂತಂದರೆ ಕೋಯಾ ಕೊಟ್ಟಿದ್ದಾರೆ ನೋಡಿ. ನಮ್ಮ ಹುಬ್ಬಳ್ಳಿ ಕಡೆ ಇದಕ್ಕೆ ಕೋಯಾ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನು. ಇದ್ರದ್ದು ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಅದು ಹಾಕೋಕೆ ಹೋಗಬೇಡಿ. ಇದ್ರ ಬೆಲೆ ಐದುನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಸ್ಟೋನ್ ನೆಕ್ಲೆಸ್ ನೋಡಿ. ಆ ಲೈಟಿನ ಬೆಳಕಿಗೆ ಹೆಂಗೆ ಮಿರ ಮಿರ ಅಂತ ಮಿಂಚುತ್ತಾ ಇದೆ. ನೀವೇನಾದರೂ ಆಚೆ ಸೂರ್ಯನ ಬೆಳಕಿಗೆ ಹೋದರೆ ಇನ್ನೂ ಕೂಡ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಹೈ ಕ್ವಾಲಿಟಿ ಸ್ಟೋನ್ಗಳೇ ಆಗಿರುತ್ತೆ. ಕೆಳಗಡೆ ಏನು ಕೊಟ್ಟಿದ್ದಾರೆ ನೋಡಿ, ರಿಂಗ್ಗಳು, ಅವು ಇಪ್ಪತ್ತು ರಿಂಗ್ಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಟ್ವೆಂಟಿ ರಿಂಗ್ಸ್ ಶಾರ್ಟ್ ನೆಕ್ಲೆಸ್ ಅಂತಾನೆ ಕರೀತಾರೆ ನೋಡಿ. ತುಂಬ ಚೆನ್ನಾಗಿದೆ, ಹೊಸ ಡಿಸೈನಲ್ಲಿ ಬಂದಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ದೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ನೀವು ಲೆಂತ್ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ ರೀ, ಕಲರಿಗೆ ಮಾತ್ರ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಜಸ್ಟ್ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇದು ಕಡ ಥರನೇ ಇದೆ ಡಿಸೈನು. ಇದರಲ್ಲಿ ಬಳಸಿರುವಂಥ ಸ್ಟೋನ್ಗಳು ಕೂಡ ನೋಡ್ಬೋದು. ಮಧ್ಯದಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಡಿಸೈನ್ಗೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮತ್ತೆ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದು ಒಂದು ಹಾಕಿದರೆ ಸಾಕು, ಕೈಲಿ ಏನೋ ತುಂಬ ಹೋಗಿರೋ ಥರ ಕಾಣಿಸುತ್ತೆ ನೋಡಿ, ಅಷ್ಟೊಂದು ಮುದ್ದಾಗಿದೆ. ಗೋಲ್ಡ್ಗೆ ಯಾವ ಥರ ಪಾಲಿಷ್ ಕೊಟ್ಟಿರ್ತಾರೆ ಅದೇ ಥರ ಲೈಟಾಗಿ ಪಾಲಿಷನ್ನು ಕೊಟ್ಟಿರೋದ್ರಿಂದ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದರಲ್ಲಿ size two point four, two point six, two point eight ಮೂರು ಸೈಜಲ್ಲೂ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಒಂದು ಬಳೆ ತೊಗೊಂಡ್ರೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ಬಳೆ ತೊಗೊಂಡ್ರೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಿಮಗೆ ಒಂದು ಬಳೆ ಬೇಕಾದರೂ ಕೊಡ್ತೀವಿ, ಎರಡು ಬಳೆ ಬೇಕಾದರೂ ಕೊಡ್ತೀವಿ, ಇನ್ನೂ ಜಾಸ್ತಿ ಬೇಕಂದರೂ ಕೂಡ ಸಿಗುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ.
ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.